M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
Bharat Pakistan ಮಧ್ಯೆ ಯುದ್ಧದ ಕಾರ್ಮೋಡ. ಎಲ್ಲಾ ಕರಾವಳಿ ಭಾಗದಲ್ಲಿ ಸೇನೆ ಹೈ ಅಲರ್ಟ್. ಭಾರತಕ್ಕೆ ವಾಯುಮಾರ್ಗ ಬಂದ್ ಮಾಡಿದ ಪಾಕಿಸ್ತಾನ. ಶಿಮ್ಲಾ ಒಪ್ಪಂದಕ್ಕೆ ಬ್ರೇಕ್ ಬಿದ್ದರೆ ಪಾಕ್ ಮಧ್ಯೆ ದೊಡ್ಡ ಯುದ್ಧನ. ಇದೆಲ್ಲವನ್ನ ನೋಡೋಣ Indo Pak war news top ನೈನ್ನಲ್ಲಿ.
S, Bharat ಮತ್ತು ಪಾಕಿಸ್ತಾನದ ಮಧ್ಯೆ ಮತ್ತೊಂದು ಯುದ್ಧ ಆಗತ್ತಾ ಅನ್ನೋ ಪ್ರಶ್ನೆ ಎದ್ದಿದೆ. ಅದಕ್ಕೆ ಕಾರಣ ನಿನ್ನೆಯಿಂದ ಎರಡು ದೇಶಗಳ ಮಧ್ಯೆ ನಡೆಯುತ್ತಿರುವ ಬೆಳವಣಿಗೆಗಳು. ಪಾಕ್ ಜೊತೆಗಿನ ರಾಜತಾಂತ್ರಿಕ ಸಂಬಂಧ ಕಡಿದು ಮಾಸ್ಟರ್ ಸ್ಟ್ರೋಕ್ ಕೊಡ್ತಿದ್ದಂತೆ ಈಗ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿದೆ. ಎರಡು ದೇಶಗಳು ಯುದ್ಧಕ್ಕೆ ಸಜ್ಜಾಗ್ತಿರುವ ಸ್ಥಿತಿ ಸೃಷ್ಟಿಯಾಗಿದೆ. ಈ ಮಧ್ಯೆ ದೇಶಾದ್ಯಂತ ಹೈ ಅಲರ್ಟ್ ಇದ್ದು ಎಲ್ಲ ಕರಾವಳಿ ಭಾಗದಲ್ಲೂ ಭದ್ರತೆ ಹೆಚ್ಚಿಸಲಾಗಿದೆ. ಐಎನ್ಎಸ್ ವಿಕ್ರಾಂತ್ ಯುದ್ಧ ನೌಕೆಯನ್ನ ಭಾರತ ಅಖಾಡಕ್ಕೆ ಇಳಿಸಿದೆ. ಐಎನ್ಎಸ್ ವಿಕ್ರಾಂತ್ ಯುದ್ಧ ನೌಕೆಯಲ್ಲಿ MiG twenty nine K fighter ಜೆಟ್ಗಳನ್ನ ಸಜ್ಜುಗೊಳಿಸಲಾಗಿದೆ. Rafale fighter ಜೆಟ್ಗಳನ್ನ ಸಹ ಭಾರತ ಸನ್ನದ್ಧಗೊಳಿಸಿದೆ. ಮುನ್ನೂರು ಕಿಲೋಮೀಟರ್ ರೇಂಜ್ನ ಮಿಸೈಲ್ಗಳನ್ನ ಸಿದ್ಧ ಮಾಡಿಕೊಳ್ಳಲಾಗಿದೆ. ಎದುರಾಳಿಗಳ ಮಿಸೈಲ್ಗಳನ್ನ ಛಿದ್ರಗೊಳಿಸುವ S four hundred air defence ವ್ಯವಸ್ಥೆಯನ್ನು ಕೂಡ ಭಾರತದ ಸೇನೆ ಸಿದ್ಧ ಮಾಡಿದೆ. ಈ ಮಧ್ಯೆ ರಾಷ್ಟ್ರಪತಿಗಳನ್ನ ಭೇಟಿಯಾದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು ವಿದೇಶಾಂಗ ಸಚಿವ ಜೈಶಂಕರ್ ಪಹಲ್ಗಾಮ್ ದಾಳಿ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಭಾರತದ ಬಿಗಿ ಕ್ರಮಗಳ ಬಗ್ಗೆ ಪಾಕಿಸ್ತಾನ ಕೂಡ ಫುಲ್ ಟೆನ್ಷನ್ ಆಗಿದೆ. ಸಿಂಧೂ ನದಿ ಒಪ್ಪಂದ ಮುರಿದಿದ್ದಕ್ಕೆ ಪಾಕಿಸ್ತಾನದಲ್ಲಿ ವ್ಯಾಪಕ ಪ್ರತಿಭಟನೆಗಳು ನಡೆದಿವೆ. ಹನಿ ನೀರಿಗೆ ಒದ್ದಾಡೋ ಪರಿಸ್ಥಿತಿ ನಿರ್ಮಾಣವಾಗುವ ಆತಂಕ ಎದುರಾಗಿದೆ. ಭಾರತದಿಂದ ದಾಳಿ ನಡೆಯುವ ಸಾಧ್ಯತೆ ಇರೋದ್ರಿಂದ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಕೂಡ ರಾಷ್ಟ್ರೀಯ ಭದ್ರತಾ ಸಮಿತಿ ಸಭೆ ನಡೆಸಿದ್ದಾರೆ. ಎಲ್ಲ ಸೇನಾಧಿಕಾರಿಗಳ ಜೊತೆ ಚರ್ಚಿಸಿದ್ದಾರೆ. ಸಿಂಧೂ ನದಿಯ ಹನಿ ನೀರಿನಲ್ಲೂ ನಮ್ಮ ಹಕ್ಕಿದೆ ಅಂತ ಹೇಳಿರೋ ಪಾಕಿಸ್ತಾನ ನೀರು ಸ್ಥಗಿತಗೊಳಿಸಿರೋದು ಯುದ್ಧ ಸಾರಿದ್ದಕ್ಕೆ ಸಮ ಎಂದಿದೆ. ಅಷ್ಟೇ ಅಲ್ಲ, ಭಾರತಕ್ಕೆ ತನ್ನ ವಾಯುಗಡಿ ಬಂದ್ ಮಾಡಿದೆ. ಯಾವುದೇ ವಿಮಾನಗಳು ಹಾರಾಡುವಂತಿಲ್ಲ ಅಂತ ಹೇಳಿದೆ. ಇನ್ನು ಶಿಮ್ಲಾ ಒಪ್ಪಂದವನ್ನ ಅಮಾನತಿನಲ್ಲಿ ಇಟ್ಟಿದ್ದು ಪ್ರತಿದಾಳಿ ನಡೆಸಲು ಪಾಕಿಸ್ತಾನ ಕೂಡ ಸಜ್ಜಾಗ್ತಿದೆ. ಒಂದು ವೇಳೆ ಶಿಮ್ಲಾ ಒಪ್ಪಂದವನ್ನ ರದ್ದು ಮಾಡಿದ್ರೆ ಪಾಕಿಸ್ತಾನ ಯುದ್ಧ ಘೋಷಿಸಿದ್ದಕ್ಕೆ ಸಮ ಎಂದಿದೆ. ಭಾರತ ಪಾಕಿಸ್ತಾನದ ಮಧ್ಯೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ನಡೆದ ಶಾಂತಿ ಒಪ್ಪಂದ ಈ ಶಿಮ್ಲಾ ಒಪ್ಪಂದ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಪಾಕ್ ಯುದ್ಧದ ಬಳಿಕ ಉಭಯ ದೇಶಗಳು ಒಪ್ಪಂದಕ್ಕೆ ಸಹಿ ಹಾಕಿದ್ವು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧ ಬಾಂಗ್ಲಾದೇಶ ಪ್ರತ್ಯೇಕ ದೇಶವಾಗಲು ಕಾರಣವಾಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಜುಲೈ ಎರಡರಂದು ಶಿಮ್ಲಾದಲ್ಲಿ ಪಾಕಿಸ್ತಾನದ ಅಂದಿನ ಅಧ್ಯಕ್ಷ ಜುಲ್ಫಿಕರ್ ಅಲಿ ಭುಟ್ಟೋ, ಅಂದಿನ ಭಾರತದ ಪ್ರಧಾನಿ ಇಂದಿರಾ ಗಾಂಧಿ ಒಪ್ಪಂದಕ್ಕೆ ಸಹಿ ಮಾಡಿದ್ರು. ಎರಡು ದೇಶಗಳ ಮಧ್ಯೆ ಯಾವುದೇ ವಿವಾದಗಳನ್ನ ಶಾಂತಿಯುತವಾಗಿ ಪರಿಹಾರ ಮಾಡಿಕೊಳ್ಳೋದು, ಬಲವಂತದ ಗಡಿ ಬದಲಿಸದಿರುವ ಬಗ್ಗೆ ಉಭಯ ದೇಶಗಳು ಒಪ್ಪಿಗೆ ನೀಡಿದ್ರು. ಒಂದು ವೇಳೆ ಈ ಒಪ್ಪಂದ ಅಂತ್ಯವಾದ್ರೆ ಭಾರತ ಪಾಕ್ ಮಧ್ಯೆ ದೊಡ್ಡ ಯುದ್ಧಕ್ಕೆ ಕಾರಣವಾಗಬಹುದು. ಪ್ರತಿ ವಿಡಿಯೋವನ್ನ ದಾಖಲಿಸುತ್ತಿದ್ದ ಪಾಕಿಸ್ತಾನ ಇದೀಗ ಈ ಮಹತ್ವದ ಶಿಮ್ಲಾ ಒಪ್ಪಂದವನ್ನ ಅಮಾನತು ಮಾಡಲು ಮುಂದಾಗಿದ್ದು ಯುದ್ಧಕ್ಕೆ ನಾಂದಿ ಹಾಡುತ್ತಾ ಅನ್ನೋ ಭೀತಿ ಕಾಡ್ತಿದೆ.
ಪಾಕಿಸ್ತಾನ ಮತ್ತೇನಾದರೂ ಬಾಲ ಬಿಚ್ಚಿದರೆ ಅಥವಾ ಈ ಚೀನಾ ನಿರ್ಮಿತ ಬಾಂಬ್ಗಳನ್ನೇನಾದರೂ ನಮ್ಮ ಮೇಲೆ ಎಸೆಯುವಂಥ ಪ್ರಯತ್ನ ಮಾಡಿದ್ರೆ ಭಾರತ ಸಂಪೂರ್ಣ ಯುದ್ಧಕ್ಕೆ ತಯಾರಾಗಬೇಕಾಗತ್ತೆ, ಏನಂತೀರಿ?
ಖಂಡಿತ ತಯಾರಾಗಬೇಕಾಗ್ತದೆ. ಆದ್ರೆ ಅಂತ ಯುದ್ಧ ಅಂತ ಪಾಕಿಸ್ತಾನ ಬಳಸುವಂತ ಒಂದು ಸ್ಥಿತಿ, ಒಂದು ಅದ್ ಅದಕ್ಕೆ ಅವಕಾಶವನ್ನೇ ನಾವು ಕೊಡಬಾರದು. ಆಯ್ತಾ?
ಹ್ಮ್
ಸಾವಿರದ ಒಂಬೈನೂರ ಅರವತ್ತರ ಸಿಂಧೂ ನದಿ ನೀರು ಒಪ್ಪಂದ ತಕ್ಷಣದಿಂದಲೇ ಅಮಾನತು ಮಾಡಿರೋದಾಗಿ ಕೇಂದ್ರ ಸರ್ಕಾರ ಹೇಳಿದೆ. ಅಟಾರಿ ವಾಘಾ ಗಡಿಯ ಚೆಕ್ ಪೋಸ್ಟ್ ಕಂಪ್ಲೀಟ್ ಬಂದಾಗಿದೆ. ಪಾಕಿಸ್ತಾನ ಪ್ರಜೆಗಳಿಗೆ ತವರಿಗೆ ಮರಳಲು ಭಾರತ ಸರ್ಕಾರ ಗಡುವು ನೀಡಿದೆ. ಪಾಕಿಸ್ತಾನ ಹೈಕಮಿಷನ್ ಕಚೇರಿ ಅಧಿಕಾರಿಗಳಿಗೆ ಗೇಟ್ ಪಾಸ್ ನೀಡಲಾಗಿದೆ. ಭಾರತದಲ್ಲಿ ಪಾಕಿಸ್ತಾನ ಸರ್ಕಾರದ ಟ್ವಿಟರ್ ಖಾತೆ ಕೂಡ ಬ್ಲಾಕ್ ಮಾಡಲಾಗಿದೆ. ನಾನೀಗ ಅಟಾರಿ ವಾಘಾ ಗಡಿಯಲ್ಲಿದ್ದೇನೆ. ಅಟಾರಿ ಗಡಿಯನ್ನ ಬ್ಯಾರಿಕೇಡ್ಗಳನ್ನ ಹಾಕಿ ಬಂದ್ ಮಾಡಲಾಗಿದೆ. ಭದ್ರತಾ ಪಡೆಗಳನ್ನ ನಿಯೋಜಿಸಲಾಗಿದೆ. ಸಮಯಾವಕಾಶ ಕೊಟ್ಟಿರೋದ್ರಿಂದ ಭಾರತಕ್ಕೆ ತೆರಳಿದ್ದವರು ಈಗ ಇದೇ ಗಡಿ ಮೂಲಕವೇ ವಾಪಸ್ ಪಾಕಿಸ್ತಾನಕ್ಕೆ ತೆರಳುತ್ತಿದ್ದಾರೆ. ಭಾರತ ಸಿಂಧೂ ನದಿ ಒಪ್ಪಂದ ಸ್ಥಗಿತಗೊಳಿಸಿರೋದು ಪಾಕಿಸ್ತಾನದ ಜೀವನಾಡಿಗೆ ಕತ್ತರಿ ಹಾಕಿದಂತಿದೆ. ಇದರಿಂದ ಉಗ್ರ ಪೋಷಕ ಪಾಕಿಸ್ತಾನ ಈಗ ವಿಲವಿಲನೆ ಒದ್ದಾಡ್ತಿದೆ.
ಪಾಕಿಸ್ತಾನದಲ್ಲಿ ಈಗಾಗಲೇ ಆಕ್ಚುಲಿ ಇಂಡಸ್, ಝೇಲಂ, ಚೆನಾಬ್ ಮೂರು ನದಿಗಳ ಪೂರ್ಣ ಸ್ವಾಮಿತ್ವ ಪಾಕಿಸ್ತಾನಕ್ಕೆ ಇದ್ರೂ ಸಹ ಅಲ್ಲಿ ನೀರಿಗೆ ಹಾಹಾಕಾರ ಇರ್ತಾ ಇದೆ.
ಹೌದು.
ಈಗ ಅಂತ ಸ್ಥಿತಿಯಲ್ಲಿ ಇಂಡಿಯಾ ಈಗ ಆ ನೀರನ್ನು ತಡೆದು ನಾವು ಉಪಯೋಗಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ರೆ, ಆ ನೀರನ್ನ ನಮ್ಮ ಕಡೆಗೆ ತಿರು ಉಪಯೋಗಿಸೋದಾದ್ರೆ ಪಾಕಿಸ್ತಾನಕ್ಕೆ ತುಂಬಾ ತೊಂದರೆ ಆಗುತ್ತೆ.
ಹ್ಮ್.
ಇದು ಅವರ ಒಂದು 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 ಜೀವನಾಡಿಯನ್ನೇ ಕತ್ತರಿಸಿದ ರೀತಿ ಭಾರತದ ಒಂದು ಸರ್ಕಾರ ಕೊನೆಗೆ ತಗೊಂಡಿದ್ದೆ ಸಂತೋಷ ವಿಚಾರ.
ಭಾರತದಲ್ಲಿ ಪಾಕಿಸ್ತಾನ ಸಿನಿಮಾಗಳ ಬಿಡುಗಡೆ ನಿರ್ಬಂಧಿಸುವಂತೆ ಒತ್ತಡ ಕೇಳಿಬರ್ತಿದೆ. ಪಾಕಿಸ್ತಾನಿ ಕಲಾವಿದರಿಗೆ ಭಾರತೀಯ ಸಿನಿಮಾಗಳಲ್ಲಿ ಅವಕಾಶ ನೀಡಬಾರದು ಅಂತಲೂ ಆಗ್ರಹಿಸುತ್ತಿದ್ದಾರೆ. ಕೇಂದ್ರ ಸರ್ಕಾರದ ಕ್ರಮಗಳ ಬಗ್ಗೆ ಮಾತನಾಡಿರೋ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಪಾಕಿಸ್ತಾನವನ್ನ ನಾವು ಏಕಾಂಗಿ ಮಾಡುತ್ತೇವೆ ಅಂತ ಕಿಡಿಕಾರಿದ್ದಾರೆ.
ಅಮಾಯಕರ ಜೀವವನ್ನು ಪಡೆದಿದ್ದಾರೆ, ಅವರಿಗೆ ತಕ್ಕದಾದಂತಹ ಶಾಸ್ತಿಯನ್ನ ಮಾಡಲಾರದೆ ಬಿಡೋದಿಲ್ಲ ಅನ್ನುವಂತ ಏನು ಸಂಕಲ್ಪ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ನಾವು ಪಾಕಿಸ್ತಾನವನ್ನ ಏಕಾಂಗಿ ಮಾಡುವುದರ ಜೊತೆಗೆ ಮುಂದಿನ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಂಡು.
ಒಂದೆಡೆ ಕೇಂದ್ರ ಸರ್ಕಾರ ರಾಜತಾಂತ್ರಿಕ ಸಮರ ಸಾರುತ್ತಿದ್ರೆ, ಇತ್ತ ದೇಶಾದ್ಯಂತ ಪ್ರತಿಭಟನೆಗಳು ಮೊಳಗುತ್ತಿದೆ. ಪಾಕಿಸ್ತಾನದ ವಿರುದ್ಧ ಪ್ರತೀಕಾರಕ್ಕೆ ಹಾತೊರೆಯುತ್ತಿದ್ದಾರೆ. ಇದೇ ಹೊತ್ತಲ್ಲಿ ಕೇಂದ್ರ ಸರ್ಕಾರ ಸರ್ವಪಕ್ಷ ಸಭೆ ಕರೆದು ಎಲ್ಲಾ ಪಕ್ಷಗಳ ನಾಯಕರ ಜೊತೆಗೆ ಭಾರತ ಪಾಕಿಸ್ತಾನ ನಡುವಿನ ಸಂಬಂಧದ ಬಗ್ಗೆ ಚರ್ಚಿಸಿದ್ದಾರೆ.
ವಾಹ್, ಯಾಕೆ ಈಗ ಬಂತ ಸ್ವಾದ? ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala life ಅಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ masala S S M D H M D H.